Hi friends, welcome to my YouTube channel. ಬನ್ನಿ, ಇವತ್ತಿನ ವಿಡಿಯೋನ ನೋಡೋಣ. ಫ್ರೆಂಡ್ಸ್, ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರುವ ಇವುಗಳಲ್ಲಿ ಯಾವುದಾದರೂ ಒಂದು ಲಕ್ಷಣ ನಿಮ್ಮಲ್ಲಿ ಇದ್ದರೆ ಕಂಗ್ರ್ಯಾಟ್ಸ್, ನೀವೊಬ್ಬ ಜೀನಿಯಸ್. ಇಂದಿನ ದಿನಗಳಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಅವರಿಗೆ ಕಡಿಮೆ ಅಂಕಗಳು ಬರ್ತಾ ಇವೆ ಎಂದು, ನಮ್ಮಿಂದ ಇದು ಸಾಧ್ಯವಾಗಲ್ಲ ಎಂದು ಭಾವಿಸ್ತಾ ಇರ್ತಾರೆ. ಆದರೆ ಅವರಲ್ಲೂ ಕೂಡ ಒಬ್ಬ ಜೀನಿಯಸ್ ಅಡಗಿದ್ದಾನೆ ಎಂಬುದು ಬಹಳಷ್ಟು ಜನರಿಗೆ ಗೊತ್ತಿರಲ್ಲ. ಕಂಠಪಾಠ ಮಾಡಿ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆಯುವವನು ಜೀನಿಯಸ್ ಅಲ್ಲ. ಒಂದ್ಸಲ ನಿಮ್ಮನ್ನು ನೀವು ಪರೀಕ್ಷಿಸಿ ನೋಡಿ. ಈ ವಿಡಿಯೋ ಪೂರ್ತಿಯಾಗುವಷ್ಟರಲ್ಲಿ ನೀವು ಜೀನಿಯಸ್ ಹೌದಾ ಅಲ್ವಾ ಎಂಬುದು ನಿಮಗೆ ಅರ್ಥವಾಗುತ್ತೆ. ಬಹಳಷ್ಟು ವರ್ಷಗಳವರೆಗೆ ಓದಿ ಒಬ್ಬ ಸಾಮಾನ್ಯ ವ್ಯಕ್ತಿ ಜೀನಿಯಸ್ ಆಗಿ ಬದಲಾಗಬಲ್ಲ. ಹಾಗಂತ ಓದಿದವರಷ್ಟೇ ಬುದ್ಧಿವಂತರಾಗ್ತಾರಾ ಅಂದರೆ ಇಲ್ಲ. ಹಾಲಿನಲ್ಲಿ ಹಾಲಿಯಲ್ಲಿರುವ ಕೆಲವು ಜನ ವಿಜ್ಞಾನಿಗಳು ಕೆಲವು ವರ್ಷಗಳವರೆಗೆ ರಿಸರ್ಚ್ ಮಾಡಿ ಮನುಷ್ಯರಲ್ಲಿ ಅಡಗಿರುವ ಕೆಲವು ಲಕ್ಷಣಗಳನ್ನು ಗುರುತಿಸಿದ್ದಾರೆ. ಒಂದು ವೇಳೆ ಈ ಲಕ್ಷಣಗಳು ನಿಮ್ಮಲ್ಲಿ ಇದ್ದರೆ ಸೈಂಟಿಫಿಕ್ಸ್ ನೀವು ಕೂಡ ಒಬ್ಬ ಜೀನಿಯಸ್. ಹಾಗಾದರೆ ಲೇಟ್ ಯಾಕೆ? ಆ ಲಕ್ಷಣಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. Number one, staying up late. ನಿಮಗೆ ರಾತ್ರಿಯ ಸಮಯದಲ್ಲಿ ಉಳಿದವರಿಗಿಂತ ಲೇಟಾಗಿ ಮಲಗುವ ಅಭ್ಯಾಸವಿದೆಯಾ? ಒಂದು ವೇಳೆ ಇದ್ದರೆ congrats, welcome to the genius group. ಜೀನಿಯಸ್ಗಳ ಮೆದುಳು ಪ್ರತಿ ನಿಮಿಷ ಯಾವುದಾದರೂ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡ್ತಾನೇ ಇರುತ್ತೆ. ಇವರಿಗೆ ಹಸಿವಿನ ಜೊತೆಗೆ ಇರುವ ಇನ್ನೊಂದು ಹಸಿವು ಇನ್ಫಾರ್ಮೇಷನ್. ಅದಕ್ಕಾಗಿಯೇ ಇಂಥವರು ರಾತ್ರಿಯಲ್ಲಿ ಬಹಳಷ್ಟು ಸಮಯದವರೆಗೆ ನಿದ್ದೆ ಮಾಡದೆ ಇಂಟರ್ನೆಟ್ನಲ್ಲಿ ವಿಡಿಯೋಗಳನ್ನು ನೋಡುವ ಮೂಲಕ ಅಥವಾ ಒಳ್ಳೆ ಪುಸ್ತಕಗಳನ್ನು ಓದುವ ಮೂಲಕ ತಮ್ಮ ನಾಲೆಡ್ಜ್ ಅನ್ನು ಬೆಳೆಸಿಕೊಳ್ಳುತ್ತಾರೆ. ನೀವು ಚೆನ್ನಾಗಿ ಗಮನಿಸಿದರೆ ಪ್ರಪಂಚದಲ್ಲಿ ಇರುವ ಬಹಳಷ್ಟು ಜನ ಜೀನಿಯಸ್ಗಳಿಗೆ ಇನ್ಸೋಮ್ನಿಯಾ ಇದೆಯಾ? ಉದಾಹರಣೆಗೆ ನಿಕೋಲಾ ಟೆಸ್ಲಾ. ನಮ್ಮ ದಿನನಿತ್ಯ ಜೀವನದಲ್ಲಿ ಬಳಸುವ ಕರೆಂಟನ್ನು ಕಂಡುಹಿಡಿಯುವುದರಲ್ಲಿ ಈ ನಿಕೋಲಾ ಟೆಸ್ಲಾರವರು ಕೂಡ ಒಬ್ಬರು. ಇವರು ಕೇವಲ ಒಂದೂವರೆ ಗಂಟೆಯಿಂದ ಎರಡು ಗಂಟೆಗಳವರೆಗೆ ಮಾತ್ರವೇ ನಿದ್ದೆ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಪ್ರಮುಖ ಚಿತ್ರಗಾರ ಮತ್ತು ಶಾಸ್ತ್ರಜ್ಞರಾಗಿರುವ ಲಿಯೋನಾರ್ಡೋ ಡಾವಿನ್ಸಿ ಕೂಡ ಕೇವಲ ಎರಡು ಗಂಟೆಗಳವರೆಗೆ ಮಾತ್ರ ನಿದ್ದೆಯನ್ನು ಮಾಡ್ತಾ ಇದ್ರು. ಸೊ ನೀವು ಒಂದು ವೇಳೆ ರಾತ್ರಿ ಹೊತ್ತಿನಲ್ಲಿ ಜಾಸ್ತಿ ಹೊತ್ತು ನಿದ್ದೆ ಮಾಡದೆ ನಾಲೆಡ್ಜ್ ಗೈನ್ ಮಾಡ್ತಾ ಇದ್ರೆ ನೀವು ಕೂಡ ಜೀನಿಯಸ್ ಪಟ್ಟಿಯಲ್ಲಿ ಇದ್ದೀರಿ ಎಂಬುದನ್ನು ಮರಿಬೇಡಿ. Number two, laziness. ಜೀನಿಯಸ್ಗಳು ಮಾಮೂಲಿ ವ್ಯಕ್ತಿಗಳಿಗಿಂತ ತುಂಬ ಅಂದರೆ ತುಂಬ ಸೋಮಾರಿಗಳಾಗಿರುತ್ತಾರೆ. ಹಾಗಂತ ನೀವು ಲೇಜಿಯಾಗಿರಿ ಅಂತ ನಾನು ಹೇಳ್ತಾ ಇಲ್ಲ. ಈ ಸೋಮಾರಿ ಜೀನಿಯಸ್ಗಳು ಮಾಡುವ ಪ್ರತಿಯೊಂದು ಕೆಲಸ ಇದರಿಂದಾಗಿ ಭಿನ್ನವಾಗಿರುತ್ತದೆ. ಇದರ ಮೇಲೆ ಒಂದು ಸೈಂಟಿಫಿಕ್ ರಿಸಲ್ಟ್ಸ್ ಕೂಡ ಇದೆ. ಅದೇನೆಂದರೆ, ನಾವು ತಿಂದಿರುವ ಆಹಾರದ ಮೂಲಕ ನಮಗೆ ಸಿಗುವ ಶಕ್ತಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಶಕ್ತಿಯನ್ನು ನಮ್ಮ ಮೆದುಳು ಪಡೆಯುತ್ತೆ. ಸೊ ಜೀನಿಯಸ್ ಕೆಲಸ ಮಾಡ್ತಾ ಇರುವಾಗ ಆತನ ಮೆದುಳು ಉಳಿದವರಿಗಿಂತ ಜಾಸ್ತಿ ಎನರ್ಜಿಯನ್ನು ಪಡೆದು ಬೇಗ ಸುಸ್ತಾಗಿ ಬಿಡುತ್ತೆ. ಇದೇ ಕಾರಣದಿಂದ ಇವರು ಸ್ವಲ್ಪ ಲೇಜಿಯಾಗಿ ಬಿಡ್ತಾರೆ. ಈ ಲೇಜಿನೆಸ್ ಕಾರಣದಿಂದಲೇ ಇವರು ಮಾಡೋದು ಎಷ್ಟು ದೊಡ್ಡ ಕೆಲಸವಾಗಿದ್ದರೂ ಕೂಡ ಅದನ್ನು ಉಳಿದವರಿಗಿಂತ ಕಡಿಮೆ ಸಮಯದಲ್ಲಿ ಸಮರ್ಥವಾಗಿ ಪೂರ್ತಿ ಮಾಡೋಕೆ ಶಾರ್ಟ್ಕಟ್ಸ್ಗಳನ್ನು ಹುಡುಕ್ತಾರೆ. ಉದಾಹರಣೆಗೆ, ಕೂತಿರೋ ಜಾಗದಿಂದ ಎದ್ದು ಟಿವಿಯನ್ನು ಆನ್ ಮಾಡೋಕೆ ಆಗದೆ ರಿಮೋಟನ್ನು ಕಂಡು ಹಿಡಿದಿದ್ದಾರೆ. ಇದು ಜಸ್ಟ್ ಒಂದು ಎಕ್ಸಾಂಪಲ್ ಮಾತ್ರವೇ. ಪ್ರಸ್ತುತ ಕಾಲದಲ್ಲಿ ಶಾರ್ಟ್ಕಟ್ನಲ್ಲಿ ಕೆಲಸವನ್ನು ಪೂರ್ತಿ ಮಾಡುವಂತಹ ಪ್ರತಿಯೊಂದು ಕೂಡ ಈ ಸೋಮಾರಿ ವ್ಯಕ್ತಿಗಳೇ ಕಂಡುಹಿಡಿದಿದ್ದಾರೆ. ಹಾಗಾದರೆ ನಿಮ್ಮಲ್ಲಿ ಅಥವಾ ನಿಮ್ಮ ಸ್ನೇಹಿತರಲ್ಲಿ ಇಂತಹ ಸೋಮಾರಿ ಜೀನಿಯಸ್ ಯಾರು ಇದ್ದರೆ ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಜೀನಿಯಸ್ ಸೋಮಾರಿಗಳಿದ್ದಾರೆ ಅಂತ. ನಂಬರ್ ತ್ರೀ, ಲೆಸ್ ಸೋಷಿಯಲ್. ತಮ್ಮ ಸ್ನೇಹಿತರ ಜೊತೆ ಅಥವಾ ಸಂಬಂಧಿಕರ ಜೊತೆ ಬೆರೆಯದೇ ಇರುವುದು ಅಥವಾ ಮಾತನಾಡುವಾಗ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗುವುದು. ಈ ರೀತಿ ಇಂತಹ ಲಕ್ಷಣಗಳೇನು ನೆಗೆಟಿವ್ ಲಕ್ಷಣಗಳು. ಆದರೆ ಈ ಲಕ್ಷಣಗಳೆಲ್ಲ ಯಾರ ಮೆದುಳು ಇಂಟೆಲಿಜೆಂಟ್ ಆಗಿರುತ್ತೋ ಅವರಲ್ಲಿ ಮಾತ್ರವೇ ಕಾಣಿಸಿಕೊಳ್ಳುತ್ತವೆ. ಜೀನಿಯಸ್ಗಳ ಆಲೋಚನೆಗಳು, ಇಷ್ಟಗಳು ಮತ್ತು ಅಭಿಪ್ರಾಯಗಳು ಇತರ ವ್ಯಕ್ತಿಗಳಿಗಿಂತ ತುಂಬ ಭಿನ್ನವಾಗಿರುತ್ತವೆ. ಅದಕ್ಕಾಗಿಯೇ ಇವರು ಸೊಸೈಟಿಗೆ ಸಾಧ್ಯವಾದಷ್ಟು ದೂರವಿರೋಕೆ ಪ್ರಯತ್ನಿಸುತ್ತಾರೆ. ಇವರು ಸಾಮಾನ್ಯ ಜನರಂತೆ ಜನರ ಮಧ್ಯದಲ್ಲಿ ಇದ್ದಾಗ ಬಾಯಿಗೆ ಬಂದದ್ದನ್ನು ಮಾತನಾಡಿಲ್ಲ. ಏಕೆಂದರೆ ಇವರು ಸಾಮಾನ್ಯ ಜನರಂತೆ ಕೆಲಸ ಬಾರದಂತಹ ವಿಷಯಗಳನ್ನು ಮಾತನಾಡೋಕೆ ಇಷ್ಟಪಡಲ್ಲ. ಇವರು ಮಾತನಾಡುವ ಒಂದೊಂದು ಮಾತು ಸಾವಿರಾರು ಜನರು ಯೋಚನೆ ಮಾಡುವ ಹಾಗೆ ಇರುತ್ತೆ. ಒಂದಲ್ಲ ಎರಡಲ್ಲ, ಕೆಲವು ಸಾವಿರಾರು ಸೈಂಟಿಸ್ಟ್ ಹೇಳ್ತಾ ಇರೋದು ಏನಂದರೆ, intelligent peoples are less social, ಅಂದರೆ ಬುದ್ಧಿವಂತ ವ್ಯಕ್ತಿಗಳು ಸಮಾಜದಲ್ಲಿ ಜಾಸ್ತಿ ಬೆರೆಯಲ್ಲ. Number four, thinking before sleep. ಒಂದು ವೇಳೆ ನಿಮಗೆ ರಾತ್ರಿಯ ಸಮಯದಲ್ಲಿ ಮಲಗುವ ಮುಂಚೆ ಯೋಚನೆ ಮಾಡುವ ಅಭ್ಯಾಸವಿದೆಯಾ? ಒಂದು ವೇಳೆ ಇದ್ದರೆ ಮತ್ತೊಮ್ಮೆ ಕಂಗ್ರಾಟ್ಸ್. ಜೀನಿಯಸ್ಗಳು ತಮ್ಮ ಮುಂದೆ ನಡೆಯುವ ಪ್ರತಿಯೊಂದು ಚಿಕ್ಕ ವಿಷಯಗಳನ್ನು ತೀಕ್ಷ್ಣವಾಗಿ ಗಮನಿಸುತ್ತಾರೆ. ಇವತ್ತು ಏನು ನಡೆದಿದೆ, ನಾಳೆ ಏನು ನಡೆಯುತ್ತೆ ಎಂಬ ವಿಷಯಗಳು ಇವರ ಮೆದುಳು ಮಲಗುವ ಮುಂಚೆ ಯೋಚನೆ ಮಾಡುತ್ತೆ. ಇದರಿಂದ ಇವರು ನಾಳೆ ನಡೆಯುವುದನ್ನು ಸಮರ್ಥವಾಗಿ ಎದುರಿಸಲು ಒಂದು ಪಕ್ಕಾ ಪ್ಲಾನ್ ಅನ್ನು ಸಿದ್ಧಪಡಿಸಿಕೊಳ್ಳುತ್ತಾರೆ.
ಈ ಯೋಚನೆ ಇವರನ್ನು ನಾಳೆ ಮಾಡುವ ಕೆಲಸದಲ್ಲಿ ಜಯಗಳಿಸಲು ಇದು ಸುಲಭಗೊಳಿಸಲು. ಆದರೆ ಸಾಧಾರಣ ವ್ಯಕ್ತಿಗಳಲ್ಲಿ ಈ ಲಕ್ಷಣ ಕಾಣಿಸೋದಿಲ್ಲ. Number five, curious nature. ನಿಮ್ಮ ಮೆದುಳಲ್ಲಿ ಯಾವಾಗಲೂ ಒಂದು ಪ್ರಶ್ನೆ ಕಾಡ್ತಾ ಇರುತ್ತಾ? ಆ ಪ್ರಶ್ನೆಯ ಉತ್ತರಕ್ಕಾಗಿ ನಿಮ್ಮನ್ನು ಪ್ರಶ್ನಿಸುವೆ ಎಂದು ಪ್ರೇರೇಪಿಸುವ ಹಾಗೆ ಮಾಡ್ತಾ ಇದೆಯಾ? ಆ ಪ್ರಶ್ನೆಗಳು ಉತ್ತರಗಳನ್ನು ಕಂಡುಹಿಡಿಯೋಕೆ ನೀವು ಕೂಡ ಒಬ್ಬ ಚಿಕ್ಕ ಸೈಂಟಿಸ್ಟ್ ಆಗಿ ಪ್ರಯೋಗಗಳನ್ನು ಮಾಡ್ತಿದ್ದೀರಾ? ಹೌದು, ಈ ಎಲ್ಲ ಲಕ್ಷಣಗಳು ಕೂಡ ಒಬ್ಬ ಜೀನಿಯಸ್ಗೆ ಇರುವ ಲಕ್ಷಣಗಳು. ಸಾಧಾರಣ ವ್ಯಕ್ತಿಗಳಿಗೆ ಯಾವುದಾದರನ್ನು ತಿಳಿದುಕೊಳ್ಳಬೇಕು ಎಂಬ ಕುತೂಹಲ ಸಾಧಾರಣವಾಗಿರುತ್ತದೆ. ಆದರೆ ಜೀನಿಯಸ್ಗಳಲ್ಲಿ ತಿಳಿದುಕೊಳ್ಳಬೇಕು ಎಂಬ ಕ್ಯೂರಿಯಾಸಿಟಿ ತುಂಬ ಜಾಸ್ತಿ ಇರುತ್ತೆ. ಇವರು ಪ್ರತಿಯೊಂದನ್ನು ಕೂಡ ಹೊಸ ದೃಷ್ಟಿಯಿಂದ ನೋಡ್ತಾರೆ. ಇವರು ಯಾವಾಗಲೂ ಹೊಸ ಹೊಸ ವಿಷಯಗಳನ್ನು ಕಲಿತುಕೊಳ್ಳುತ್ತಾರೆ ಎಂಬ ಉತ್ಸಾಹದಲ್ಲಿ ಇರ್ತಾರೆ. ಇವರಿಗೆ ಕಲಿತುಕೊಳ್ಳುವುದು ಅಂದರೆ ತುಂಬ ಇಷ್ಟ. ಸೊ ಯಾವಾಗ ನಿಮಗೆ ಒಂದು ವಿಷಯದ ಮೇಲೆ ಇಷ್ಟ ಏರ್ಪಡುತ್ತೋ ಆಗ ನಿಮಗೆ ಆ ವಿಷಯಕ್ಕೆ ಸಂಬಂಧಿಸಿದ ಅನೇಕ ಪ್ರಶ್ನೆಗಳಿಗೆ ಸಮಾಧಾನಗಳು ಸಿಗುತ್ತವೆ. ಅದಕ್ಕಾಗಿಯೇ ಯಾವಾಗಲೂ ದೊಡ್ಡವರು ಒಂದು ಮಾತನ್ನು ಹೇಳ್ತಾ ಇರ್ತಾರೆ, ಯಾವ ಕೆಲಸವನ್ನೇ ಆಗಲಿ ಕಷ್ಟದಿಂದ ಅಲ್ಲ ಇಷ್ಟದಿಂದ ಮಾಡಿ ಅಂತ. Number six, addiction for something. ಯಾವ ವಿಷಯದಲ್ಲಾದರೂ ನಮಗೆ ಅತಿಯಾದ ಇಷ್ಟ ಏರ್ಪಡುತ್ತೆ ಅಂದರೆ ಅದಕ್ಕೆ ಕಾರಣ ನಮ್ಮ ಮೆದುಳಿನಲ್ಲಿ ರಿಲೀಸ್ ಆಗುವ ಡೊಪಮಿನ್ ಎಂಬ ಕೆಮಿಕಲ್. ಜೀನಿಯಸ್ಗಳ ಬ್ರೈನ್ ಉಳಿದವರ ಮೆದುಳಿಗಿಂತ ತುಂಬ ಚುರುಕಾಗಿರುತ್ತದೆ. ಇವರ ಮೆದುಳು ರಿಲೀಸ್ ಆಗುವ ಡೊಪಮಿನ್ ಲೆವೆಲ್ಸ್ ಕೂಡ ತುಂಬ ಜಾಸ್ತಿ ಇರುತ್ತವೆ. ಅದಕ್ಕಾಗಿಯೇ ಇವರು ಚಿಕ್ಕ ಚಿಕ್ಕ ಜೋಕ್ಸ್ಗಳಿಗೂ ಕೂಡ ಜಾಸ್ತಿ ಎಂಜಾಯ್ ಮಾಡ್ತಾರೆ. ಅದೇ ಕಾರಣದಿಂದ ಇವರು ಯಾವುದಾದರೂ ಒಂದು ಅಭ್ಯಾಸಕ್ಕೆ ಅಡಿಕ್ಟ್ ಆಗ್ತಾರೆ. ಅದು ಕಂಪ್ಯೂಟರ್ ಗೇಮ್ಸ್ ಆಡೋದ್ರಿಂದಾಗಿರಬಹುದು ಅಥವಾ ಮೊಬೈಲ್ ಫೋನ್ ಅಡಿಕ್ಷನ್ ಆಗಿರಬಹುದು. ಇವರ ಮೆದುಳಲ್ಲಿ ನಡೆಯುವ ಬಹಳಷ್ಟು ಹೋರಾಟಗಳ ನಂತರ ದಾಹ ತೀರುವ ಸಲುವಾಗಿ ಯಾವುದಾದರೂ ಒಂದು ವಿನೋದವನ್ನು ಆರಿಸಿಕೊಳ್ಳುತ್ತಾರೆ. ಇವರು ಆರಿಸಿಕೊಳ್ಳುವ ಅಡಿಕ್ಷನ್ ಆಧಾರದ ಮೇಲೆ ಇವರು ಉನ್ನತ ಸ್ಥಾನಕ್ಕೆ ಸೇರಿಕೊಳ್ಳುತ್ತಾರೆ ಅಥವಾ ಪಾತಾಳಕ್ಕೆ ಬೀಳ್ತಾರಾ ಎಂಬುದು ಡಿಸೈಡ್ ಆಗುತ್ತೆ. ಸೊ ನನಗಿರುವ ಅಡಿಕ್ಷನ್ ನಿಮಗೋಸ್ಕರ ವಿಡಿಯೋಗಳನ್ನು ಮಾಡೋದೇ. ಹಾಗಾದರೆ ನಿಮಗಿರುವ ಅಡಿಕ್ಷನ್ ಯಾವುದು? ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಮುಂದಿನ ವಿಷಯಕ್ಕೆ ಹೋಗೋಕ್ಕೂ ಮುಂಚೆ ಒಂದು ವೇಳೆ ನೀವು ಈ ವಿಡಿಯೋನ ಫುಲ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದರೆ ನಿಮ್ಮ ಮೊಬೈಲನ್ನು ಸ್ವಲ್ಪ ಡಿಲೀಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವ ಲೈಕ್ ಬಟನ್ ಮೇಲೆ ಕಲರ್ ಚೇಂಜ್ ಮಾಡಿಬಿಡಿ. ಹಾಗೆ ನಾ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರಾದರೂ ನಮ್ಮ ಚಾನಲ್ನ ಈಗ ನೋಡ್ತಾ ಇದ್ದರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಆಗ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್, ಮರಿಬೇಡಿ. Number seven, talking yourself. ಜೀನಿಯಸ್ಗಳು ಆಗಾಗ ಯಾವುದಾದರನ್ನು ಯೋಚನೆ ಮಾಡ್ತಾ ತಮ್ಮಲ್ಲಿ ತಾವೇ ಮಾತನಾಡಿಕೊಳ್ತಾರೆ. ಇದು ತುಂಬಾ ಕಡಿಮೆ ಜನರಲ್ಲಿ ಕಂಡುಬರುವ ಲಕ್ಷಣ. ಜೀನಿಯಸ್ ಪ್ರತಿಯೊಂದು ವಿಷಯವನ್ನ ತುಂಬಾ ತೀಕ್ಷ್ಣವಾಗಿ ಗಮನಿಸುತ್ತಾನೆ, ಅದರ ಬಗ್ಗೆ ವಿಶ್ಲೇಷಿಸುತ್ತಾನೆ, ಅದನ್ನ ತನ್ನ ಕಣ್ಣಿನ ಮುಂದೆ ಊಹಿಸಿಕೊಳ್ಳುತ್ತಾನೆ. ಅದಕ್ಕಾಗಿಯೇ ಕೆಲವೊಂದು ಬಾರಿ ಪಕ್ಕದವರ ಬಗ್ಗೆ ಕೂಡ ಕೇರ್ ಮಾಡದೆ ತನ್ನಲ್ಲಿ ತಾನೇ ಮಾತನಾಡಿಕೊಳ್ಳುತ್ತಾ ಇರ್ತಾನೆ. ತನ್ನಲ್ಲಿ ತಾನೇ ಮಾತನಾಡಿಕೊಳ್ಳುವುದು ಎಂಬುದು ಮೆದುಳಿನ ಒತ್ತಡವನ್ನು ದೂರ ಮಾಡುವುದಷ್ಟೇ ಅಲ್ಲದೆ ನಮ್ಮ ಮೇಲೆ ನಮಗಿರುವ ಕಾನ್ಫಿಡೆನ್ಸ್ ಅನ್ನ ಹೆಚ್ಚಿಸುತ್ತೆ. ಅದಕ್ಕಾಗಿಯೇ ಪ್ರಪಂಚದಲ್ಲಿರುವ ನಂಬರ್ ಒನ್ ಕ್ರೀಡಾಪಟುಗಳು ಕೂಡ ತಮ್ಮಲ್ಲೇ ತಾವೇ ಮಾತನಾಡಿಕೊಳ್ಳುತ್ತಾ ಇರ್ತಾರೆ.
ಬ್ಲೂ ಐಸ್ ಈ ವಿಷಯ ನಿಮಗೆ ಗೊತ್ತೇ ಇರುತ್ತೆ. ಎಂಟುನೂರ ಎರಡು ಕೋಟಿಯಷ್ಟು ಜನರಿರುವ ಈ ಪ್ರಪಂಚದಲ್ಲಿ ಕೇವಲ ಎಂಟು ಪರ್ಸೆಂಟ್ ಜನರು ಮಾತ್ರವೇ ನೀಲಿ ಬಣ್ಣದ ಕಣ್ಣುಗಳನ್ನು ಹೊಂದಿದ್ದಾರೆ. ಕೆಲವು ಯೂನಿವರ್ಸಿಟಿಗಳು ಮಾಡಿರುವ ಸರ್ವೆ ಪ್ರಕಾರ ತಿಳಿದು ಬಂದಿರುವ ವಿಷಯ ಏನು ಅಂದರೆ, ನೀಲಿ ಬಣ್ಣದ ಕಣ್ಣುಗಳನ್ನು ಹೊಂದಿರುವ ವ್ಯಕ್ತಿಗಳು ಜಾಸ್ತಿ ಸ್ಟ್ರಾಟಜಿ ಥಿಂಕಿಂಗ್ ಅನ್ನು ಹೊಂದಿರ್ತಾರಂತೆ. ಇವರು ಪ್ರತಿಯೊಂದು ಕೆಲಸವನ್ನು ಕೂಡ ಯಾವುದಾದರೂ ಒಂದು ಸ್ಟ್ರಾಟಜಿ ಉಪಯೋಗಿಸಿ ಸಕ್ಸಸ್ ಅನ್ನು ಪಡಿತಾ ಇರ್ತಾರೆ. ಅದು ಗೇಮ್ ವಿಷಯದಲ್ಲಿ ಆಗಿರಬಹುದು, ಅಥವಾ ಬಿಸ್ನೆಸ್ ವಿಷಯದಲ್ಲಿ ಆಗಿರಬಹುದು, ಅಥವಾ ಮತ್ಯಾವುದಾದರ ವಿಷಯದಲ್ಲಿ ಆಗಿರಬಹುದು. Number nine, ಸೈ. ಒಂದು ವೇಳೆ ನಿಮ್ಮ ಬೆರಳಿನ ಮೇಲೆ ಈ ರೀತಿ ಬಿಳಿಯಾದ ಗುರುತು ಇದ್ದರೆ ನಿಮ್ಮ ಇಂಟೆಲಿಜೆನ್ಸ್ ಲೆವೆಲ್ ಜಾಸ್ತಿ ಇದೆ ಅಂತ ಎಂದರ್ಥ. ಬ್ರಿಟನ್ನಿನ ಒಂದು ರಿಸರ್ಚ್ ಸಂಸ್ಥೆ ಮಾಡಿರುವ ಪರಿಶೋಧನೆಯಲ್ಲಿ ತಿಳಿದು ಬಂದಿರುವ ವಿಷಯ ಏನು ಅಂದರೆ, ಈ ಬಿಳಿಯಾದ ಮಚ್ಚೆ ಎಷ್ಟು ಜಾಸ್ತಿ ಇದ್ದರೆ ನೀವು ಅಷ್ಟು ಲಾಜಿಕಲ್ ಆಗಿ ಯೋಚನೆ ಮಾಡ್ತೀರಂತೆ. ಇದು ಸೈಂಟಿಫಿಕಲಿ ಪ್ರೂವ್ ಆಗಿರುವ ಒಂದು ನಿಜ. ನೀಲಿ ಬಣ್ಣದ ಕಣ್ಣಿನಂತೆ ಈ ಲಕ್ಷಣವೂ ಕೂಡ ತುಂಬ ಕಡಿಮೆ ಕಡಿಮೆ ಜನರಲ್ಲಿ ಕಾಣಿಸುತ್ತೆ. ಹಾಗಾದರೆ ಈ ಲಕ್ಷಣ ನಿಮ್ಮಲ್ಲಿ ಯಾರಿಗಿದೆ? ತಪ್ಪದೇ ಅವರು ಈ ವಿಡಿಯೋಗೆ ಲೈಕ್ ಮಾಡಿ ನೋಡೋಣ ಎಷ್ಟು ಜನ ಈ ಗುರುತುಗಳನ್ನು ಹೊಂದಿದ್ದಾರೆ ಅಂತ. Number ten, irritation from background noise. ತೊಂದರೆ ಅನಿಸಿದರೆ ಅಥವಾ ದೊಡ್ಡ ದೊಡ್ಡ ಶಬ್ದಗಳು ಕೇಳಿ ಬರುವ ಪ್ರದೇಶದಲ್ಲಿ ಇರೋಕೆ ಇರಿಟೇಟ್ ಆಗುತ್ತಾ? ಅಂತಹ ಜಾಗದಲ್ಲಿ ಯಾವುದಾದರೂ ಕೆಲಸವನ್ನು ಮಾಡೋಕೆ ಆದರೆ ಡಿಸ್ಟರ್ಬೆನ್ಸ್ ಅನಿಸಿದ್ರೆ ಹಾಗಾದರೆ ನೆನಪಿಟ್ಟುಕೊಳ್ಳಿ, ನೀವು ಕೂಡ ಒಬ್ಬ ಜೀನಿಯಸ್ ಅಂತ. ಮೆದುಳು ತುಂಬ ಚುರುಕಾಗಿದ್ದಾಗ ಪ್ರತಿಯೊಂದು ಚಿಕ್ಕ ವಿಷಯದ ಮೇಲೂ ಕೂಡ ತೀಕ್ಷ್ಣವಾದ ದೃಷ್ಟಿ ಇರುತ್ತೆ ಎಂದು ಒಂದು ಪರಿಶೋಧನೆಯಲ್ಲಿ ತಿಳಿದು ಬಂದಿದೆ. ಆದರೆ ಅದೇ ಸಮಯದಲ್ಲಿ ಈ ಚುರುಕಾದ ಮೆದುಳು ತುಂಬ ವೇಗವಾಗಿ ಡಿಸ್ಟ್ರಾಕ್ಟ್ ಕೂಡ ಆಗುತ್ತೆ. ಸುತ್ತಲೂ ದೊಡ್ಡ ದೊಡ್ಡ ಶಬ್ದಗಳು ಕೇಳಿ ಬರ್ತಾ ಇರುವಾಗ ಜೀನಿಯಸ್ಗಳ ದೃಷ್ಟಿ ಕೆಲಸದ ಮೇಲೆ ಅಷ್ಟೇ ಅಲ್ಲದೆ ಆ ಶಬ್ದಗಳ ಮೇಲೆ ಕೂಡ ಬೀಳುತ್ತೆ. ಫ್ರಾನ್ಸ್ ಕಾಫ್ಕಾ, ಚಾರ್ಲ್ಸ್ ಡಾರ್ವಿನ್ ರಂತಹ ಮಹಾನ್ ವ್ಯಕ್ತಿಗಳಿಗೂ ಕೂಡ ಈ ಸಮಸ್ಯೆ ಇತ್ತಂತೆ. ಹಾಗಾದರೆ ಈ ಸಮಸ್ಯೆ ನಿಮಗೂ ಕೂಡ ಇದ್ದರೆ ಕಂಗ್ರ್ಯಾಟ್ಸ್, ಸೈಂಟಿಫಿಕಲಿ ನೀವು ಕೂಡ ಕ್ರಿಯೇಟಿವ್ ಜೀನಿಯಸ್ ಎಂದರ್ಥ. ಸೊ ಇಲ್ಲಿಯವರೆಗೆ ನಾನು ಹೇಳಿರುವ ಈ ಲಕ್ಷಣಗಳೆಲ್ಲವೂ ಕೂಡ ಸೈಂಟಿಫಿಕ್ ಆಗಿ ಪ್ರೂವ್ ಮಾಡಲಾಗಿದೆ. ಇವುಗಳಲ್ಲಿ ಒಂದು ಲಕ್ಷಣ ನಿಮ್ಮಲ್ಲೇ ಇದ್ದರೂ ಕೂಡ ಸೈಂಟಿಫಿಕಲಿ ನೀವು ಕೂಡ ಒಬ್ಬ ಜೀನಿಯಸ್. ನಿಮ್ಮಲ್ಲಿ ಎಷ್ಟು ಎನರ್ಜಿ ಅಡಗಿದೆ ಎಂಬುದು ನಿಮಗೆ ಗೊತ್ತಿರಲ್ಲ. ನಿಮ್ಮ ಮೇಲೆ ನಿಮಗೆ ಒಂದು ನಂಬಿಕೆ, ಆ ನಂಬಿಕೆಯನ್ನು ಬದುಕಿಸುವ ಸಲುವಾಗಿ ಒಂದು ಪ್ರಯತ್ನ, ಎಷ್ಟು ಕಷ್ಟ ಬಂದರೂ ಕೂಡ ಆ ಪ್ರಯತ್ನವನ್ನು ಬಿಡಬಾರದು ಎಂಬ ಒಂದು ಹಠ, ಈ ಮೂರು ಕೂಡ ನಿಮ್ಮನ್ನು ಪ್ರಪಂಚ ನೆನಪಿಟ್ಟುಕೊಳ್ಳುವ ಹಾಗೆ ಮಾಡುತ್ತವೆ. ಸೊ ಕೊನೆಯದಾಗಿ ಒಂದು ಮಾತು, ಒಬ್ಬ ಶ್ರೇಷ್ಠ ವ್ಯಕ್ತಿ ಈ ರೀತಿ ಹೇಳಿದ್ದಾನೆ, ಗೆದ್ದವನು ಗೆಲ್ಲೋಕ್ಕೂ ಮುಂಚೆ ಗೆಲ್ಲಬೇಕು ಅಂದುಕೊಳ್ಳುವವನೇ ಗೆಲ್ಲುವವನು. ಸೊ ಆ ಗೆಲ್ಲುವ ವ್ಯಕ್ತಿ ನೀವಾಗಬೇಕು ಎಂದು ಸ್ಫೂರ್ತಿಯಾಗಿ ಆಶಿಸ್ತಾ ಇದ್ದೀನಿ. Thank you.